ಭಾರತೀಯ ಜನತಾ ಪಕ್ಷದ ಸಂಘಟನಾ ಚತುರ, ಬಡವರ ಕಷ್ಟಗಳಿಗೆ ಭಾಗಿಯಾಗಿರುವ ನಾಯಕರಾದ ಬಿಜೆಪಿ ಮುಖಂಡರು ನವೀನ್ ರವರು ತಮ್ಮ ಹುಟ್ಟುಹಬ್ಬವನ್ನು ಅವರ ನಿವಾಸದಲ್ಲಿ ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬಕ್ಕೆ ಎಲ್ಲ ಬಿಜೆಪಿ ಕಾರ್ಯಕರ್ತರು, ಹಿತೈಷಿಗಳು, ಸ್ನೇಹಿತರು ಹಾಗೂ ಕುಟುಂಬದ ವರ್ಗದವರು, ಬಂಧು ಮಿತ್ರರು ಭಾಗಿಯಾಗಿ ನವೀನ್ ರವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಇವರ ರಾಜಕೀಯ ಜೀವನ ಸುಗಮವಾಗಿ ಸಾಗಲಿ ಎಂದು ಶುಭ ಹಾರೈಸಿದರು.
ನನ್ನ ಆಶೀರ್ವಾದ ಅವ್ನಿಗೆ ಯಾವಾಗೂ ಇದ್ದೇ ಇರುತ್ತೆ. ಇದೇ ಕಾಲ 100 ವರ್ಷ ಮಾಡ್ಕೊಂಡು ಅವ್ನಿಗೆ ಆಯುಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಅವ್ನಿಗೆ ಏನಿದೆಯೋ ಅವ್ನಿಗೆ ಇಷ್ಟ ಅದು ನೆರವೇರಲಿ.
ರಾಜಕೀಯದಲ್ಲಿ
ಇದೇದಲ್ಲಿ ಎಲ್ಲ ಒಳ್ಳೇದು ಮಾಡ್ಕೊಂಡು ಹೋಗಲಿ ಅಷ್ಟೆ.
ಈಗಾಗಲೇ ಏನು ಸಮಾಜ ಸೇವೆ ಮಾಡ್ತಾ ಇರೋವಂಥದ್ದು, ರಾಜಕೀಯದಲ್ಲಿ ಒಂದು ಉನ್ನತವಾದ ಸ್ಥಾನ ಸಿಕ್ಕಿದ್ರೆ ಹೆಚ್ಚಿನ ರೀತಿಯಲ್ಲಿ ಒಂದು ಸಮಾಜ ಸೇವೆ ಮಾಡ್ಬೋದು ಅನ್ನೋದು ಹೇಳ್ಕೊತೀರಾ?
ಅವನು ಮಾಡ್ತಾನೆ, ನಾವು ಹೇಳಂಗೇನಿಲ್ಲ, ಮಾಡ್ತಾಯಿದ್ದಾನೆ ಆದಷ್ಟು. ಸಮಾಜ ಸೇವೆ ಅಂತಲೇ ಅಲ್ಲ, ಮುಂದೆ ಒಳ್ಳೆ ಪ್ರಜೆಯಾಗಿ ಚೆನ್ನಾಗಿರಲಿ ಅಂತ ನಾನು ಇದು ಮಾಡ್ತಿದ್ದೀನಿ.
ಬರ್ತ್ಡೇ ಸೆಲೆಬ್ರೇಷನು ಅವ್ರೇನು ಅಂದ್ಕೊಂಡೇ ಇರಲಿಲ್ಲ, ಆ ಮಟ್ಟಕ್ಕೆ ಜನಗಳು ಮಾಡವ್ರೆ ಅಂದರೆ ಅವರು ಆ ಬರ್ತಡೇ ಅಂತಲ್ಲ, ಸಮಾಜ ಸೇವೆಯಿಂದನೇ ಮುಂದೆ ಬಂದಿರೋದ್ರಿಂದ ಅವರು ಆರೋಗ್ಯ, ಆಯಸ್ಸು ಆರೋಗ್ಯ ಕೊಟ್ಟು ಒಳ್ಳೆಯ ಅಧಿಕಾರ ಕೊಡಲಿ ಅಂತ ಮುಂದಿನ ದಿನದಲ್ಲಿ ಕೇಳ್ಕೊತೀನಿ ಅಷ್ಟೆ.
ತಾವೇನ್ ಹೇಳಕ್ ಬಯಸ್ತೀರಾ ಸರ್?
ಪ್ರತಿ ವರ್ಷ ಹಂಗೆ ಈ ವರ್ಷ ಕೂಡ ಹಂಗೆ ಬರ್ತಡೇ ನಡೆದಿದೆ. ಯಾವ ವರ್ಷನೂ ಕಡಿಮೆ ಆಗಿಲ್ಲ, ಈ ವರ್ಷನೂ ಕೂಡ ಕಡಿಮೆ ಆಗಿಲ್ಲ, ಮುಂದಿನ ವರ್ಷಕ್ಕೂ ಕೂಡ ಯಾವುದೂ ಕಡಿಮೆ ಆಗಲ್ಲ. ಇನ್ನೂ ಇನ್ನೂ ಜೋರಾಗಿ ಮಾಡೋಣ ಅಂತ ನಾವು ತಮ್ಮಂದಿರು ಸೇರಿಕೊಂಡು ಡಿಸೈಡ್ ಮಾಡ್ಕೊಂಡಿದ್ದೀವಿ.
ಹೌದು, ನಾವೆಲ್ಲ ಡಿಸೈಡ್ ಮಾಡಿ
ಹಿಂಗೆ ಸದಾಕಾಲ ಅವನು ಜನಗಳಿಗೆ ಸಪೋರ್ಟ್ ಮಾಡಿಕೊಂಡು ಜನಗಳಿಗೋಸ್ಕರನೇ ಒಳ್ಳೆ ಆಯುಷ್ ಆರೋಗ್ಯ ಕೊಟ್ಟು ನಮ್ಮ ಅಣ್ಣಂಗೆ ಎಲ್ಲರೂ ಚೆನ್ನಾಗಿರೋಣ ಅಷ್ಟೇ.
ನಗ್ನಗ್ತಾ ಇರಲಿ.
ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆಯುಷ್ ಆರೋಗ್ಯ ಸಕಲ ಐಶ್ವರ್ಯನ ಕೊಟ್ಟು ನಮ್ಮ ಯಜಮಾನ್ರನ್ನ ಹೀಗೆ ಸಂತೋಷದಲ್ಲಿ ಇಡಲಿ, ಖುಷಿ ಖುಷಿಯಾಗಿಡಲಿ, ಇದೇ ಥರ ಜನಸೇವೆ ಮಾಡಿಕೊಂಡು ಅವರು ಇರಬೇಕು ಅನ್ನೋದು ಆಶಿಸ್ತೀನಿ ನಾನು. ರಾಜಕೀಯವಾಗಿ ಅಂತಲ್ಲ, ಜನಸೇವೆಯಲ್ಲಿ ಅವ್ರು ಇದ್ದಾರೆ. ಸೊ ರಾಜಕೀಯವಾಗಿ ಅದು ಯಾವ ಮಟ್ಟಕ್ಕೆ ಅವ್ರನ್ನ ತಗೊಂಡೋಗಿ ಇದು ಮಾಡುತ್ತೋ ಅದು ನಮ್ಮ ಕೈಯಲ್ಲಿಲ್ಲ. ಅದನ್ನು ನಿಶ್ಚಯ ಮಾಡೋದು ನಿರ್ಧಾರ ಜನಗಳ ಕೈಯಲ್ಲಿದೆ ಅದು ಆಬ್ವಿಯಸ್ಲಿ. ಸೊ ಜನಗಳು ತೀರ್ಮಾನ ಮಾಡ್ತಾರೆ. ಆಮೇಲೆ ಅವ್ರದ್ದು ಕೆಲಸ ಹಾಗೇ ಇದೆ. ಸೊ ಇದರಲ್ಲಿ ನೋ ಡೌಟ್.
ನಾನು ನಮ್ಮಪ್ಪಗೆ ಫಸ್ಟು ಹುಟ್ಟಿದ ಶುಭಾಶಯಗಳು ಹೇಳ್ತೀನಿ.
ಹುಟ್ಟುಹಬ್ಬದ
ನಮ್ಮಪ್ಪ ತುಂಬ ಜನರಿಗೆ ಸೇವೆ ಮಾಡ್ತಾರೆ. ಸೊ ಇನ್ನು ಮುಂದಕ್ಕೆ ಹಂಗೆ ಮಾಡ್ತಿರ್ಲಿ, ನಾನು ಹಂಗೆ ಎಲ್ಲ ಜನರಿಗೂ ಒಳ್ಳೇದು ಮಾಡ್ತೀನಿ, ಸೇವೆನೂ ಮಾಡ್ತೀನಿ.
Wish you happy birthday daddy. Lord bless you daddy.
ಈ ಭಾಗದ ಬಡವರ ಬಂಧು ಆದಂತಹ ನಮ್ಮ ನವೀನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲ ನಮ್ಮ ಸ್ನೇಹಿತರುಗಳು ಸೇರಿ ಆಶೀರ್ವಾದ ಮಾಡ್ತೀವಿ. ಮತ್ತು ಈ ಭಾಗದ ಎಲ್ಲ ಇದೊಂದೇ ಬರ್ತಡೇ ಅಂತ ಎಲ್ಲ ಕಾರ್ಯಕ್ರಮಗಳಿಗೂ ಗಣಪತಿ ಹಬ್ಬ ಇರ್ಬೋದು, ಮಿಕ್ಕಿದ ಕಷ್ಟ ಬಂದರೆ ಸ್ಪಂದನೆ ಮಾಡೋವಂಥದ್ದು, ಈ ಎಲ್ಲರಿಗೂ ಅವಕಾಶ ಮಾಡಿ ಎಲ್ಲ ನವೀನ್ ಅವರು ಎಲ್ಲರಿಗೂ ಇದು ಮಾಡಿದ್ದಾರೆ. ಅವ್ರಿಗೂ ಈ ಹುಟ್ಟುಹಬ್ಬದ ಶುಭಾಶಯಗಳು, ಎಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಕೋರ್ಕೊಳ್ತೀವಿ.
ನವೀನು ನಮ್ಮ ಸಹೋದರರು ಮಹೇಶ್ ಅವರು, ನವೀನ್ ಅವರು, ಈ ಥರ ಹಲವಾರು ಯುವ ಮಿತ್ರರುಗಳು ಇವತ್ತಿನ ಪಕ್ಷವನ್ನು ಗಟ್ಟಿಯಾಗಿ ಸಂಘಟಿಸ್ತಾ ಇದ್ದಾರೆ. ಮಾನ್ಯ ಶಾಸಕರು ಎಂ ಕೃಷ್ಣಪ್ಪನವರ ಆಶೀರ್ವಾದದಿಂದ ಹಾಗೂ ನಮ್ಮ ಸಂಸದರಾದಂಥ ಡಾಕ್ಟರ್ CN Manjunath ಸಾಹೇಬ್ರ ಆಶೀರ್ವಾದದಿಂದ ಎಲ್ಲರೂ ಕೂಡ ಇವತ್ತು BJP ಸಂಘಟಿತ ಹಾಗೂ ಜನಪರ ಕೆಲಸಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ. ದೇವರು ಅವ್ರಿಗೂ ಅವ್ರ ಕುಟುಂಬಕ್ಕೂ ಇನ್ನೆಚ್ಚು ಶಕ್ತಿ ಕೊಟ್ಟು ಜನರ ಕೆಲಸ ಮಾಡೋಂಥ ಆಶೀರ್ವಾದ ಮಾಡಲಿ ಅಂತ ಈ ಮುಖಾಂತರ ಎಲ್ಲರ ಪರವಾಗೂ ನಾನು ಕೇಳ್ಕೊತೀನಿ.
ರಾಜಕೀಯದಲ್ಲಿ ಇನ್ನೂ ಉನ್ನತವಾದ ಸ್ಥಾನ
ಈಗಾಗಲೇ ಅವರು ಹಿಂದುಳಿದ ವರ್ಗದ ಉಪಾಧ್ಯಕ್ಷರಾಗಿದ್ದಾರೆ ಕ್ಷೇತ್ರಕ್ಕೆ. ನಾವು ಹಿಂದುಳಿದ ವರ್ಗದ ಒಂದು ನಾಯಕನಿಗೆ ಒಂದು ಒಳ್ಳೆ ಸ್ಥಾನಮಾನ ಸಿಗಬೇಕು ಅನ್ನೋಂಥ ಗಟ್ಟಿಯಾದ ಚಿಂತನೆಯಲ್ಲಿ ಹಲವಾರು ಎಲ್ಲ ಮುಖಂಡರುಗಳು ಬೆಂಬಲಿಸ್ತಾ ಇದ್ದಾರೆ. ಒಳ್ಳೆಯ ಅವಕಾಶ ನಮ್ಮ ಶಾಸಕರು ಆಶೀರ್ವಾದ ಮಾಡಿಕೊಟ್ಟಲ್ಲಿ ಎಲ್ಲರಿಗೂ ಒಂದು ವಿಶ್ವಾಸದಿಂದ ಅವ್ರಿಗೂ ಒಂದು ಒಳ್ಳೆಯದಾಗೋದು ನಾವು.
ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಎಷ್ಟೋ ಸುಮಾರು ನನ್ನ ಮಿತ್ರರು, ನನ್ನ ಸಹೋದರರು ಹಾಗೂ ನನ್ನ ವಾರ್ಡಿನ ಸಮಸ್ತ ಜನರು ಆಶೀರ್ವಾದ ಮಾಡಿದ್ದಾರೆ. ಈ ಆಶೀರ್ವಾದಕ್ಕೆ ನಾನು ಮುಂದೆ ಇನ್ನೂ ಹೆಚ್ಚು ಕೆಲಸ ಮಾಡಿ ಆ ಋಣನ ತೀರಿಸ್ಕೊಳ್ಳುವಂಥ ಕೆಲಸದಲ್ಲಿ ಕಾರ್ಯಪ್ರವೃತ್ತನಾಗ್ತೇನೆ. ಹಾಗೂ ನನ್ನ ಮಿತ್ರ ಮುತ್ತು ಹಾಗೂ ನಮ್ಮ ಮಹೇಶ್, ನವೀನ್, ಸುಮಾರು ಜನ ನನ್ನ ಪ್ರಿಯ ಮಿತ್ರರು ಇದೆಲ್ಲ ಸೇರಿ ಒಂದು ಹಬ್ಬದ ರೀತಿ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ನಾ ಹೇಳ್ತಾ ಇರ್ತೀನಿ, ಏಯ್ ಬಾಡಪ್ಪ ಏನೋ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ. ಅವ್ರಿಗೆ ನೀನು ಸುಮ್ಮನೆ ಇರು, ನಾವೆಲ್ಲ ಮಾಡ್ತಾಯಿದ್ದೀವಿ, ನೀನು ಯಾವುದಕ್ಕೂ ಅಡ್ಡ ಹಾಕ್ಬೇಡ ಅಂತ. ನಮ್ಗೆ ಅಡ್ಡ ಹಾಕ್ಲಿಕ್ಕೆ ಏನಂದರೆ ಅವರ ಪ್ರೀತಿನ ತೋರಿಸ್ಕೊಳಕ್ಕೆ ಹೋಗ್ತಾ ಇದ್ದಾರೆ, ಅವ್ರನ್ನ ಅಡ್ಡ ಹಾಕೋಕೆ ಹೋಗೋಕೆ ಸ್ವಲ್ಪ ಬೇಜಾರು. ಆದರೆ ಅವರೆಲ್ಲರಿಗೂ ನಿಮ್ಮ ಮುಖಾಂತರ ವಿನಂತಿ ಮಾಡೋದಂದರೆ, ನಿಮ್ಮ ಆರೈಕೆ ಒಂದಿದ್ರೆ ಸಾಕು, ನಿಮ್ಮ ಆಶೀರ್ವಾದ ಆರೈಕೆ ಇದ್ದರೆ ಸಾಕು, ನನಗೆ ಯಾವುದೇ ಥರದಾದ ಆಡಂಬರದ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಆದರೆ ಅವರ ಪ್ರೀತಿಗೆ ನಾನು ಸದಾಕಾಲ ಚಿರಋಣಿ. ಅವರು ಎಷ್ಟು ಅವ್ರ ಪ್ರೀತಿಗೆ ನಾನು ಎಷ್ಟು thanks ಹೇಳಿದ್ರು ಅದು ಕಮ್ಮಿನೇ. ಅದು thanks ಅನ್ನೋ ಒಂದು ಪದದಲ್ಲಿ, ಧನ್ಯವಾದಗಳು ಅನ್ನೋ ಒಂದೇ ಒಂದು ಪದದಲ್ಲಿ ಇದನ್ನು ಮುಗ್ಸೋಕ್ಕಾಗಲ್ಲ. ಎದೆಲಿದೆ ಅವ್ರು ಮಾಡಿರೋದನ್ನೆಲ್ಲ. ಮುಂದೆ ಈ ಒಂದು ಒಳ್ಳೆಯ ಕೆಲಸ ಮಾಡೋ ಮುಖಾಂತರವಾಗಿ ಅವರ ಋಣನ ತೀರಿಸ್ಕೋತೀನಿ. ನನ್ನ ವಾರ್ಡಿನ ಸಮಸ್ತ ಜನಗಳ ಋಣನ ತೀರಿಸ್ಕೋತೀನಿ. ಮುಂದೆ ಹೆಚ್ಚು ಕೆಲಸ ಮಾಡೋಕ್ಕೆ ನನಗೆ ಶಕ್ತಿ ಬಂದಿದೆ. ಇನ್ನೊಂದು ಸ್ವಲ್ಪ ಹೆಚ್ಚು ಹೆಚ್ಚು ಕೆಲಸ ಮಾಡಲಿಕ್ಕೆ ಉತ್ತೇಜನ ಬಂದಿದೆ. ಹಾಗೂ ನಮ್ಮ ಶಾಸಕರು, ಯಜಮಾನರು ಎಂ ಕೃಷ್ಣಪ್ಪಾಜಿಯವರ ಆಶೀರ್ವಾದವನ್ನು ಪಡಿಬೇಕು. 3 ಗಂಟೆಗೆ ಹೋಗಿ ಅವ್ರ ಆಶೀರ್ವಾದನೂ ಪಡಿತೀನಿ. ಅವ್ರ ಆಶೀರ್ವಾದದಿಂದನೇ ಸಂಘಟನೆಲೇ ನೀನು ಸಂಘಟನೆ ಮಾಡ್ತಾರಪ್ಪ ಅಂತ ಇರ್ತಾರೆ. ಪ್ರತಿ ಸಲ ಹೇಳೋದೊಂದೇ, ಸಂಘಟನೆ ಯಾರು ಮಾಡ್ತಾ ಇರ್ತೀರೋ ಅವ್ರು ಮುಂದೆ ಹೋಗ್ತಾ ಇರ್ತೀರಿ, ಯಾರು ಮನೇಲಿ ಕೂತ್ಕೊಂಡಿರ್ತೀರೋ ಅವ್ರು ಹಿಂದೆ ಇರ್ತಾರಪ್ಪ. ಪಕ್ಷ ಎಲ್ಲದಕ್ಕಿಂತ, ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು. ಆ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಿರುವಂಥವ್ರು ನಮ್ಮ ಶಾಸಕರು. ಹಾಗಾಗಿ ಎಲ್ಲರೂ, ಪ್ರತಿಯೊಬ್ಬರು ಎಲ್ಲರೂ ಕೂಡ ನಾನು ದಯವಿಟ್ಟು ಒಂದು ಕ್ಷಮೆ ಇರಲಿ, ನಾವು ಯಾವುದೇ ಆಸ್ಪಿರೆಂಟ್ ಅಂತನೂ ಅಲ್ಲ, ಅಲ್ಲ ಅಂತನೂ ಅಲ್ಲ. ಅವರವರ ಕಾಲಘಟ್ಟದಲ್ಲಿ ಏನು ನಡಿಬೇಕು ಅಂತ ಭಗವಂತ ಬರ್ದಿರ್ತಾನೋ ಅದು ನಡೆಯುತ್ತೆ ಅಂತ ಹೇಳಿ ಭಾವಿಸ್ತಾ, ಹಾಗೂ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ತುಂಬ ಹೃದಯದ ಧನ್ಯವಾದಗಳು.